ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಮೂರು. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ನಡೆದ ಪ್ರತಿಭಟನೆ. KARNATAKA ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಯೋಧ್ಯೆಯ ಕರಸೇವಕರಾದ ಹುಬ್ಬಳ್ಳಿ ಶ್ರೀಕಾಂತ್ ಪೂಜಾರಿ ಅವರನ್ನು ಬಂಧಿಸಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯಾದ್ಯಂತ ಹೋರಾಟಕ್ಕೆ ಇಂದು ಕರೆ ನೀಡಿತ್ತು. ಅದರ ನಿಮಿತ್ತವಾಗಿ ಮೈಸೂರಿನ ಗಾಂಧಿ ವೃತ್ತದ ಆವರಣದಲ್ಲಿ mysuru ನಗರ ಹಾಗೂ ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಹೋರಾಟದಲ್ಲಿ ಬಿಜೆಪಿ ನಗರಾಧ್ಯಕ್ಷರು ಹಾಗೂ ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸಿದ್ದರಾಜು, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಮಾಜಿ ಮಹಾಪೌರರಾದ ಶಿವಕುಮಾರ್, ಮಾಜಿ ಸಚಿವರಾದಂತಹ ವಿಜಯಶಂಕರ, ಕೋಟೆ ಶಿವಣ್ಣ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಮಂಗಳ ಸೋಮಶೇಖರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಸುಂದರ್, ವಾಣೀಶ್, ಗಿರಿಧರ್ ಹಾಗೂ ಜಿಲ್ಲಾ ಸಹ ವಕ್ತಾರ ಡಾಕ್ಟರ್ ಕೆ ವಸಂತಕುಮಾರ್, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಹೇಮಲತಾ ನಂದೀಶ್ ಮತ್ತು ಮಂಜುಳಾ, ನಿಗಮ ಮಂಡಳಿಗಳ ಮಾಜಿ ಅಧ್ಯಕ್ಷರುಗಳಾದ ಶ್ರೀನಿವಾಸ್ ಗೌಡ, ಎಸ್ ಮಹದೇವಯ್ಯ, ಮಹದೇವ್ ಸ್ವಾಮಿ, ಹೇಮಂತ್ ಕುಮಾರ್ ಗೌಡ, ಪಣೀಶ್ ಹಾಗೂ ವಕ್ತಾರರಾದ ಕೇಬಲ್ ಮಹೇಶ್, ಮಹೇಶ್ ರಾಜ್, ಪ್ರದೀಪ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಓಟಿನ ಸಲುವಾಗಿ ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ತುಷ್ಟೀಕರಣಕ್ಕಾಗಿ ದೇಶಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಓಟಿನ ತುಷ್ಟೀಕರಣಕ್ಕಾಗಿ ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಬಂಧಿಸಿ ಬಂಧಿಸಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನು ಬಂಧಿಸುತ್ತಿರುವ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರಿಗೆ, ಕಣ್ಣಿದ್ದು ಕೂಡನಂತೆ ವರ್ತಿಸುತ್ತಿರುವ ಸಿದ್ದರಾಮಯ್ಯನವರಿಗೆ, ರಾಮ ಮಂದಿರಕ್ಕೆ ಹೊಟ್ಟೆ ಕಿಚ್ಚು ಪಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಲೋ ಭಾರತ್ ಮಾತಾ ಕಿ. ಅಯೋಧ್ಯ ಅದಿ ಅಯೋಧ್ಯ ಪುರುಷೋತ್ತಮ ಶ್ರೀ ರಾಮಚಂದ್ರ ಮಹಾಪ್ರಭು ಕಿ, ಅಯೋಧ್ಯ ನಿವಾಸಿ ಶ್ರೀ ರಾಮಚಂದ್ರ ಪ್ರಭು ಕಿ.
ಇದನ್ನು ಸಹಿಸಿಕೊಳ್ಳಕ್ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮೂವತ್ತು ವರ್ಷದ ಹಿಂದಿನ ಎಲ್ಲ ದಾಖಲೆಗಳನ್ನ ತೆಗೆದು ನಮ್ಮ ರಾಮ ಭಕ್ತರನ್ನ, ವಿಶೇಷವಾಗಿ ಕರಸೇವಕರನ್ನ ಬಂಧಿಸ್ತಾ ಇದ್ದಾರೆ. ನಾವು ಮೈಸೂರಿನಿಂದ ಕರೆ ಕೊಡ್ತಾ ಇದ್ದೀವಿ, ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಂತ ಮೈಸೂರಿನಿಂದ ನಾವು ಕರೆ ಕೊಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಗೆ ನಾನು ಹೋಗಿದ್ದೆ. ನಾನು ದಾಖಲೆ ಸಮೇತ ಕೊಡ್ತಾ ಇದ್ದೇನೆ, ನನ್ನ ಫೋಟೋ ಇದೆ, ನನ್ನನ್ನು ಬಂಧಿಸಿ ಸಿದ್ದರಾಮಯ್ಯನವರೇ, ನನ್ನನ್ನು ಬಂಧಿಸಿ. ನಿಮ್ಗೆ ಯಾಕೆ ನಿಮ್ಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಬರೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ?
ನಾವು ಮನೆ ಮನೆಗೆ ಹೋಗಿ ಅಕ್ಷತೆಯನ್ನ ಕೊಡ್ತಾ ಇದ್ದೀವಿ. ಇಡೀ ದೇಶದ ಉದ್ದಗಲಕ್ಕೆ ಪ್ರತಿ ಮನೆಯನ್ನ ನಾವು ಮಂತ್ರಾಕ್ಷತೆಯನ್ನ ಕೊಟ್ಟು ಅವ್ರಿಗೆ ಆಮಂತ್ರಣವನ್ನ ಕೊಡ್ತಾ ಇದ್ದೀವಿ. ಏನು ಜನವರಿ ಇಪ್ಪತ್ತೆರಡು ನಮ್ಮ ಕನಸಿತ್ತು, ಭವ್ಯ ರಾಮ ಮಂದಿರದ ನಿರ್ಮಾಣ ಅಲ್ಲೇ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದು. ಇವತ್ತು ಆ ಮಂದಿರದ ಭವ್ಯ ಉದ್ಘಾಟನೆ ಆಗ್ತಾ ಇದೆ. ಈ ಸಂದರ್ಭಕ್ಕೆ ನೀವು ಹೊಟ್ಟೆಯಲ್ಲಿ ಬೆಂಕಿ ಇಟ್ಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ, ಬೆಂಕಿ ಇಟ್ಕೊಂಡಿದ್ದೀರಿ. ನಾವು ಒಂದು ಕರೆಯನ್ನ ಕೊಡ್ತಾ ಇದ್ದೀವಿ ಮೈಸೂರಿನಿಂದ. ದೇಶದ ಉದ್ದಗಲಕ್ಕೆ ಲಕ್ಷಾಂತರ ಕಾರ್ಯಕರ್ತರು, ಕರಸೇವಕರು ಅಯೋಧ್ಯೆಗೆ ಬಂದಿದ್ರು. ಎಲ್ಲರನ್ನೂ ಬಂಧಿಸಿ ಕರ್ನಾಟಕದಿಂದ ಸರಿಸುಮಾರು ನನಗೆ ಗೊತ್ತಿದ್ದ, ನನ್ನ ನಾಲೆಡ್ಜ್ಗೆ ಗೊತ್ತಿದ್ದಂತೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಕರ್ನಾಟಕದ ನಮ್ಮ ಕಾರ್ಯಕರ್ತರು ಅಯೋಧ್ಯೆಗೆ ಹೋಗಿದ್ವಿ. ಅಷ್ಟು ಜನನ ನೀವು ಬಂಧಿಸಿ, ಅಷ್ಟು ಜನ ನೀವು ಬಂಧಿಸಿ ನಾವು ಪಟ್ಟಿಯನ್ನ ಕೊಡ್ತೀವಿ ಸಿದ್ದರಾಮಯ್ಯನವರೇ. ನೀವು ನಿಮ್ಗೆ ನಾಚಿಕೆ ಆಗಬೇಕು. ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ಕೊಟ್ಟು ಆ ಧಕ್ಕೆ ಬೇರೆಯವ್ರನ್ನ ಓಲೈಸುವಂತ ನಿಟ್ಟಿನಲ್ಲಿ ನೀವು ಇವತ್ತು ಕಾರ್ಯಕರ್ತನ ಬಂಧಿಸ್ತಾ ಇದ್ದೀರಿ. ನಿಮ್ಗೆ ಧಿಕ್ಕಾರ ಇರ್ಲಿ ಸಿದ್ದರಾಮಯ್ಯನವರೇ, ನಿಮ್ಗೆ ಧಿಕ್ಕಾರ ಇರ್ಲಿ. ನಾವು ಯಾವುದೇ ಬಂಧನಕ್ಕೆ ಒಳಗಾಕಕ್ಕೆ ನಾವು ಎದುರಲ್ಲ. ಆ ಮುಲ್ಲಾ ಮುಲಾಯಂ ಸಿಂಗ್ ಅಯೋಧ್ಯೆಯಲ್ಲೇ ರಾಮ ಭಕ್ತರ ಮೇಲೆ ಇದೇ ರೀತಿಯ ಅಟ್ಟಹಾಸವನ್ನ ಮೆರೆದಿದ್ದ. ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ ಅಂತ ನೀವು ನೋಡಿ. ಮುಂದೆ ಸಿದ್ದರಾಮಯ್ಯನವರೇ, ನಿಮಗೂ ಆ ಪರಿಸ್ಥಿತಿ ಬರುತ್ತೆ, ನಿಮಗೂ ಆ ಪರಿಸ್ಥಿತಿ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಏನು ಇಡೀ ರಾಜ್ಯಾದ್ಯಂತ ನಾವು ಬಂಧನಕ್ಕೆ ಕರೆ ಕೊಡ್ತಾ ಇದ್ದೀವಿ. ಮೊದಲು ನನ್ನನ್ನ ಬಂಧಿಸಿ, ಮೊದಲು ನನ್ನನ್ನ ಬಂಧಿಸಿ, ನಾನು ಕರಸೇವಕ.
ದಿವಸ ಈ ಒಂದು ಗಾಂಧಿ ವೃತ್ತದಲ್ಲಿ ನಾವೆಲ್ಲರೂ ರಾಮ ಭಕ್ತರು ಇವತ್ತು ನಾವು ಪ್ರತಿಭಟನೆಗೆ ಬಂದಿದ್ದೀವಿ ಬಂಧುಗಳೇ. ರಾಮ ಭಕ್ತರು ನಾವು ಇವತ್ತು ಇವತ್ತು ನಾವು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ ಬಂಧುಗಳೇ. ಪ್ರತಿಭಟನೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ, ಕಾರ್ಯಕರ್ತರು ಉತ್ಸಾಹದಲ್ಲಿ ಭಾಗವಹಿಸಿದ್ದಾರೆ ಬಂಧುಗಳೇ.
ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಕಾರ್ಯಕರ್ತ ಹೋರಾಟಕ್ಕೆ ಬಂಧಿಸಿ, ಬಂಧಿಸಿ, ಬಂಧಿಸಿ. ಬೋಲೋ ಭಾರತ್ ಮಾತಾ ಕಿ. ರಾಮ ಭಕ್ತರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.